ಗಣೇಶನ ಉತ್ಸವಕ್ಕೆ ನಗರಾದ್ಯಂತ ಖಾಕಿ ಬಂದೋಬಸ್ತ್. ಟ್ಯಾನರಿ ರೋಡ್ ಸೇರಿ ಸೂಕ್ಷ್ಮ ಏರಿಯಾಗಳಲ್ಲಿ ಕಮಿಷನರ್ ರೌಂಡ್ಸ್. ಇದೇ ತಿಂಗಳ ಇಪ್ಪತ್ತೇಳರಂದು ಗಣೇಶ ಚತುರ್ಥಿ. ಇದಲ್ಲದೆ ಈದ್ ಮಿಲಾದ್ ಕೂಡ ಇರುವುದರಿಂದ ಈಗಾಗಲೇ ಸಿಟಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಗಣೇಶೋತ್ಸವದ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದ್ದು, ಆಯಾ ಠಾಣಾ ವ್ಯಾಪ್ತಿಯ ಏರಿಯಾಗಳ ಆಯೋಜಕರನ್ನ ಕರೆದು ಶಾಂತಿ ಸಭೆ ನಡೆಸಲಾಗ್ತಿದೆ. ಈ ವೇಳೆ ಬಿಬಿಎಂಪಿ ಮತ್ತು ಪೊಲೀಸ್ ನಿಯಮ ಪಾಲನೆ ಮಾಡುವ ಮೂಲಕ ಆಚರಣೆಗೆ ಸೂಚನೆಯನ್ನ ನೀಡಲಾಗ್ತಿದೆ.
ಗಣೇಶ್ ಹಬ್ಬ ಮತ್ತು ಈದ್ ಮಿಲಾದ್ ಪ್ರಯುಕ್ತವಾಗಿ ಆಲ್ರೆಡಿ ಟೌನ್ ಹಾಲಲ್ಲಿ chief commissioner B B M P ಮತ್ತು ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ಪೀಸ್ ಕಮಿಟಿ ಮೀಟಿಂಗ್ ಒಂದು ಒಂದು ಆಗಿದೆ ಕಳೆದ ಹತ್ತು ದಿವಸ ಹಿಂದೆ. ಆ, ಜೊತೆಗೆ ಅದಾದಮೇಲೆ ಪ್ರತಿಯೊಂದು ಸ್ಟೇಷನ್ ವ್ಯಾಪ್ತಿಯಲ್ಲಿ ಪೀಸ್ ಕಮಿಟಿ ಮೀಟಿಂಗ್ ನಡೀತಾ ಇದೆ. ಆಮೇಲೆ ಕಾರ್ಪೊರೇಷನ್ ಸ್ಟಾಫ್ ಜೊತೆಗೆ ನಮ್ಮ ಪೊಲೀಸ್ ಅವ್ರು ಸೇರಿ ರೂಟ್ ಅವ್ರು ಸ್ವತಃ ಹೋಗಿ ರೂಟಲ್ಲಿ ಏನಾದರೂ ಕಾರ್ಪೊರೇಷನ್ ಕಡೆಯಿಂದ ಕೆಲಸ ಆಗಬೇಕು, ರೋಡ್ ರೋಡ್ ಸರಿಪಡಿಸ್ಲಿಕ್ಕೆ ಅಥವಾ ಮರ ಒಂದು ಕಟಿಂಗ್ ಮಾಡಲಿಕ್ಕೆ ಅಥವಾ ಬೆಸ್ಕಾಮ್ ಅಧಿಕಾರಿಯವ್ರ ಕಡೆಯಿಂದ ಸ್ಟ್ರೀಟ್ ಲೈಟಿಂಗ್ ಬಗ್ಗೆ ಇದು ಎಲ್ಲ ನಾವು ಕೆಲವು ಮಾಹಿತಿ ಕಾರ್ಪೊರೇಷನ್ಗೆ ಕೊಟ್ಟಿದ್ದೀವಿ ಮತ್ತು ಬೆಸ್ಕಾಮ್ ಅಧಿಕಾರಿಯವರಿಗೆ.
ಇನ್ನು ಉತ್ಸವಗಳು, ಮೆರವಣಿಗೆಗಳಿಗೆ ನಿಗದಿತ ರಸ್ತೆಗಳ ಬಗ್ಗೆ ಆಯಾ ಠಾಣಾ ಇನ್ಸ್ಪೆಕ್ಟರ್ ಸೂಚನೆ ನೀಡಿದ್ದಾರೆ. ಭದ್ರತಾ ದೃಷ್ಟಿಯಿಂದ ಸಿಸಿಟಿವಿಗಳ ಅಳವಡಿಕೆಗೆ ಸೂಚನೆ ನೀಡಲಾಗಿದೆ. ಅಲ್ಲದೆ ಮೆರವಣಿಗೆಗಳ ಸಮಯದಲ್ಲಿ ಕೋಮು ಭಾವನೆ ಕೆರಳಿಸುವಂತಹ ಘೋಷಣೆಗಳು ಕೂಗುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚೋದಿತ ಪದ ಬಳಕೆ ಮಾಡಿದ್ರೆ ಶಿಸ್ತು ಕ್ರಮದ ಎಚ್ಚರಿಕೆ ನೀಡಿದ್ದಾರೆ. ಹೀಗೆ ಹಬ್ಬಗಳ ಹಿನ್ನೆಲೆ ಬ್ಯಾನರ್ ಮತ್ತು ಫ್ಲೆಕ್ಸ್ಗಳನ್ನ ಹಾಕಲು ಅನುಮತಿ ಪಡೆಯಲು ಸೂಚನೆ ನೀಡಲಾಗಿದೆ. ಅಲ್ಲದೆ ಖುದ್ದು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ರಾತ್ರಿ ಟ್ಯಾನರಿ ರೋಡ್ ಸೇರಿ ಪುಲಕೇಶಿ ನಗರದ ಕೆಲ ಗಣೇಶೋತ್ಸವದ ಏರಿಯಾಗಳನ್ನ ಪರಿಶೀಲಿಸಲಿದ್ದಾರೆ. ಇನ್ನು ಗಣೇಶೋತ್ಸವಕ್ಕೆ ಡಿಜೆ ಬಳಕೆಗೆ ಆಯಾ ಠಾಣಾ ಇನ್ಸ್ಪೆಕ್ಟರ್ಸ್ ಪರಿಸ್ಥಿತಿ ನೋಡಿಕೊಂಡು ಅನುಮತಿ ನೀಡಲು ಸೂಚಿಸಲಾಗಿದೆಯಂತೆ.
ಅಲ್ಲ, ಆಲ್ರೆಡಿ ಯಾವುದೂ ಎಲ್ಲಿ ಸಮಸ್ಯೆ ಇಲ್ಲ. ಆದರೂ ನಾವು ಪ್ರಿಕಾಷನರಿ ಮೆಷರ್ ಆಗಿ ಏನೇನು ಕ್ರಮ ತಗೊಳ್ಬೇಕು ಆಲ್ರೆಡಿ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನೋಡಬೇಕಾದ್ರೆ ರೂಟ್ ಕರೆಕ್ಟ್ ಇರಬೇಕು, ಕಂಡೀಷನ್ಸ್ ನಾವು ಏನು ಕೊಡ್ತೀವಿ ಆ ಕಂಡೀಷನ್ಸ್ ಫಾಲೋ ಮಾಡಬೇಕು. ಆ ನಿಟ್ಟಿನಲ್ಲಿ ಈಗ ಯಾರ್ಯಾರು ಬರ್ತಾರೆ ಈಗ ಪರ್ಮಿಷನ್ ಕೇಳಲಿಕ್ಕೆ, ಈಗ ಸ್ಟಾರ್ಟ್ ಆಗ್ತಾ ಇದೆ ಪರ್ಮಿಷನ್ ಕೇಳಲಿಕ್ಕೆ. ಯಾಕೆಂದರೆ ಈ ಸರಿ ಈ ನೆಕ್ಸ್ಟ್ ಸಂಡೇ ಅಂದರೆ ಬರೋ ಮೂವತ್ತನೇ ಒಂದು ಮೂವತ್ತೊಂದು ತಾರೀಕಿಗೆ ಮೇನ್ ಪ್ರೊಸೆಷನ್ ಇದೆ. ಆದಮೇಲೆ ಜೆ ಸಿ ರೋಡ್ದು ಪ್ರೊಸೆಷನ್ ಇರ್ತದೆ, ಆಮೇಲೆ ಯಲಹಂಕದ ಪ್ರೊಸೆಷನ್ ಇರ್ತದೆ. ಸೊ ಎಲ್ಲ ನಮ್ಮ ಡಿವಿಷನ್ ಅವರು, ಝೋನ್ ಆಫೀಸರ್ಸ್, ಜಾಯಿಂಟ್ ಕಮಿಷನರ್ಸ್ ಎಲ್ಲ ಅವರವರು ಸಿದ್ಧವಾಗಿದ್ದಾರೆ. ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ ನಗರದ ಗಣೇಶೋತ್ಸವಕ್ಕೆ ನೂರೊಂದು ರೂಲ್ಸ್ ಇದ್ದು, ಆಚರಣೆ ವೇಳೆ ಯಾವ ಸಮಸ್ಯೆಯೂ ಆಗದಂತೆ ಪೊಲೀಸರು ಬಂದೋಬಸ್ತ್ ಮಾಡಿಕೊಳ್ತಿದ್ದಾರೆ. ಒಂದ್ ವೇಳೆ ಇದನ್ನೇ ಬಂಡವಾಳ ಮಾಡಿಕೊಂಡು ಕೋಮು ಸಂಘರ್ಷ ಮಾಡುವವರಿಗೆ ಶಿಸ್ತು ಕ್ರಮದ ಎಚ್ಚರಿಕೆ ನೀಡಿದ್ದಾರೆ.